Guys, Mahalaya ಅಮಾವಾಸ್ಯೆ ಏನಕ್ಕೆ ಮಾಡ್ತಾರೆ, ಅದ್ರ ಹಿಂದೆ ಏನು ರಹಸ್ಯ ಏನು ಅಂತ ಎಲ್ಲ ಇವಾಗ ನಿಮ್ಗೆ ಡೀಟೇಲ್ ಆಗಿ ತಿಳಿಸ್ಕೊಡ್ತೀನಿ ನೋಡಿ. ಒಬ್ರನ್ನ ಕೇಳ್ತೀನಿ, ಅದ್ರ ಬಗ್ಗೆ ಏನ್ ಗೊತ್ತು ಅಂತ ಎಲ್ಲ ಹೇಳ್ತಾರೆ, ಕೇಳಿಸ್ಕೊಳ್ಳಿ. ಹಂಗೆ ನೋಡ್ತಾ ಇರಿ ವಿಡಿಯೋನ ಕೊನೆ ತನಕ ನೋಡಿ.
ಇದು ಎಕ್ಸ್ಟ್ರಾ.
ಹ್ಮ್
ಹಂಗೆ ಇರ್ಕುರ್ನುವೆ ಅವರೇ ಅವರು ಅಲ್ಲಿಗೆ ಬರ್ತಾರೆ ಅಂತ ನಮ್ ನಂಬಿ ಹಾಕ್ಬೇಕು.
ಹ್ಮ್
ದೇವ್ರಿಗಿಂತ ಹೆಚ್ಚು ಇರ್ಕರು ಶಿಕ್ಷೆ ಅದ.
ಹ್ಮ್
ಅವಾಗ ಅವ್ರೇನು ಶಿಕ್ಷಣ ಕೊಡ್ತಾರೆ ಅದನ್ನ ಅನುಭವಿಸ್ಬೇಕಂತೆ ಅವರು. ಅವಾಗ ಅವ್ರು ಅನುಭವಿಸಿದಾಗ ಆ ಆಗ ಅವ್ರ ನೋವಿರುತ್ತಲ್ಲ, ಅದು ನಮ್ಗೆ ನಮ್ಮ ಮಕ್ಳಿಗೆ ಬರುತ್ತೆ ಇದು.
ಹ್ಮ್
ಹಂಗಾಗಿ ಇದನ್ನ ಮಗನ ಅಡ ಇಟ್ಟಾದ್ರೂ ಹಬ್ಬ ಮಾಡ್ಬೇಕು ಅಂತೇಳಿ ಇದು ವಿಶೇಷ.
ಎಲ್ಲ ಹಾಕ್ಬಿಟ್ಟು ಹತ್ತು ನಿಮಿಷ ಮಗ್ಗಿಸ್ಬೇಕು.
ಹಾ
ಮಟನ್ ಮಸಾಲ.
ನೋಡಿ friends, Ramanathpura.
ಎಂತ ನೋಡಿ ಇಲ್ಲಿ ಜಾಳದಲ್ಲಿ ಭತ್ತ ಬಿಟ್ಟೈತೆ.
Hello guys, welcome back Black Bull Cafe daily vlog. ಇವತ್ತಿನ ಲಾಗ್ ಇವಾಗ ಶುರು ಮಾಡ್ತಾ ಇದೀವಿ. ಇವತ್ತು ಮಹಾಲಯ ಅಮಾವಾಸ್ಯೆ ಐತೆ, ಇವತ್ತು ಮನೇಲಿ ಹಬ್ಬ ಐತೆ, ಅದಕ್ಕೆ ಇವತ್ತಿನ ವಿಡಿಯೋ ಇವಾಗ ಶುರು ಆಗ್ತಿದೆ. ಗಾಯ್ಸ್ welcome back guys ಎಲ್ರಿಗೂ. ಹಾಗೆ ನಮ್ಮ ಅಕೌಂಟ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ. ಹಾಗೆ ನಮ್ಮ ಚಾನಲ್ಗೆ ಲೈಕ್ ಮಾಡಿ. ಬನ್ನಿ ಗಾಯ್ಸ್, ಇವತ್ತೇನೇನಾಗುತ್ತೆ ಫುಲ್ ವಿಡಿಯೋ ಅಪ್ಲೋಡ್ ಮಾಡ್ತೀನಿ, ಹಿಂಗೆ ನೋಡಿ ಸಪೋರ್ಟ್ ಮಾಡಿ ಗಾಯ್ಸ್. ನೋಡಿ ಗಾಯ್ಸ್, ನಮ್ಮ ಅಕ್ಕನ ಮಗಳು ಏನು ಮಾಡ್ತಾಳೆ, ಏನೋ ಮಾಡ್ತಿದ್ಯಾ? ಹಾ, ಏನು ಮಾಡ್ತಿದ್ಯಾ? ಏನು? ಇವಾಗ ಹೋಗಿ ಮಟನ್ ತರಬೇಕು. ಈಗ ನಾನು ನಮ್ಮ ಬಾವ ಹೋಗಿ, ನಮ್ಮ ಬಾವ ಬರ್ತೀನಿ ಅಂತ ಹೇಳೋರೆ, ಹೋಗಿ ಮಟನ್ ತರ ಮಟನ್ ತರಬೇಕು, ಮತ್ತೆ ಚಿಕನ್ ತರಬೇಕು. ಬೈಕ್ ತೊಗೊಂಡು ನಾನು ನಮ್ಮ ಬಾವ ಚಿಕನ್ ತರೋದು ಅಂತ ಹೋದು. ಎಲ್ಲಿಗೆ ಹೋಗ್ತೀವಿ ಅಂದರೆ ಎಮ್ಮೆ ಕೊಪ್ಪಳ ಹತ್ರ ಹೋದ್ರು. ಹುಣಸೂರಲ್ಲೆಲ್ಲ ಕೇಳ್ಬಿಟ್ಟು ಅಲ್ಲಿ ರೇಟು ಎಷ್ಟು ಅಂತ. ಅಲ್ಲಿ ಸ್ವಲ್ಪ ಪರವಾಗಿರಲಿಲ್ಲ, ರೇಟ್ ಕಮ್ಮಿ ಇತ್ತು. ಜನ ಮಾತ್ರ ಸಿಕ್ಕಾಪಟ್ಟೆ ಇದ್ರು ಗಾಯ್ಸ್. ಎಲ್ರಿಗೂ ಒಂದೇ ದಿನ ಹಬ್ಬ ಅಂತ ಅನಿಸ್ತದೆ. ನೆಕ್ಸ್ಟು ಚಿಕನ್ಗೆ ಹೋಗಿ ಚಿಕನ್ ತೊಗೊಂಡು ಅದಾದ್ಮೇಲೆ ಮೀನು ಬೇಕಿತ್ತು, ಮೀನು ತೊಗೊಂಡು ಬಂದಿದ್ದಾಯಿತು. ಇವತ್ತು ಸೆಪ್ಟೆಂಬರ್ ಇಪ್ಪತ್ತೊಂದು, ನಮ್ಮನೇಲೂ ಸಹ ನಾವು ಮಹಾಲಯ ಅಮಾವಾಸ್ಯೆ ಮಾಡ್ತಾ ಇದ್ದೀವಿ. ನಮ್ಮ ಹಿಂದೂ ಕ್ಯಾಲೆಂಡರಲ್ಲಿ ಇವತ್ತಿನ ದಿನ ತುಂಬಾ ವಿಶೇಷ. ನೋಡಿ ಗಾಯ್ಸ್, ಇವಾಗ ರೆಡಿ ಆಗ್ತಿದೆ ಕರ್ಜಿಕಾಯಿ.
ಈರುಳ್ಳಿ ಬೆಳ್ಳುಳ್ಳಿ
ಇವಾಗ ರೆಡಿ ಆಗಿದೆ ಆಲ್ರೆಡಿ ಬಜ್ಜಿ, ಇವಾಗ ರೆಡಿ ಆಗ್ತಾ ಇದೆ ಕರ್ಜಿಕಾಯಿ.
ಕರ್ಜಿಕಾಯಿ.
ಇಲ್ಲಿ ಕರ್ಜಿಕಾಯಿ ರೆಡಿ ಮಾಡ್ತಾ ಇದ್ದಾರೆ.
ಇದು ಯಾಕೆ?
ಏನ್ ಕಾಯ?
ಆಯ್ತು ಕೊಡು. ಬೈಲಿ.
ಇವತ್ತು ಪಕ್ಷಕ್ಕೆ ನೋಡಿ ಎಲ್ಲ ತರ ತಿಂಡಿ ಮಾಡಿ ರೆಡಿ ಮಾಡ್ತಾ ಇದ್ದಾರೆ, ಬಜ್ಜಿ ಬೋಂಡ ಎಲ್ಲ.
ಸರಿಮಾ, ಕೆಲಸ ಮಾಡು.
ನೋಡಿ ಗಾಯ್ಸ್, ವಡೆ ಮತ್ತೆ ಬಜ್ಜಿ ರೆಡಿ ಮಾಡವ್ರೆ. ಇವಾಗ ಕರ್ಜಿಕಾಯಿ ರೆಡಿ ಮಾಡ್ತವ್ರೆ.
ಚಕ್ಲಿ ಕೋಡ್ಬಳೆ ನಿಪ್ಪಟ್ಟೆಲ್ಲ ಆಯ್ತು.
ಆಯ್ತಲ್ಲ?
ಚಕ್ಲಿ ಕೋಡ್ಬಳೆ ನಿಪ್ಪಟ್ಟೆಲ್ಲ ಆಯ್ತು, ವಡೆ ಆಯ್ತು, ಬಜ್ಜಿ ಬೋಂಡ ಆಯ್ತು, ಬಜ್ಜಿನಾಗಿಲ್ಲ.
ಹ್ಮ್
ಚಿಕನ್ ಉಂಡೆ ಕರ್ಜಿಕಾಯಿ ಬಾಕಿ ಐತೆ. ಇನ್ನಿದೆಲ್ಲ ಆದ್ರೆ ಇನ್ನು ಅಡುಗೆ ರೆಡಿ ಮಾಡ್ಕೋಬೇಕು.
ಹ್ಮ್ ನೆಕ್ಸ್ಟ್ ಅಡುಗೆ ಗಾಯ್ಸ್.
ಹಾಗಾಗಿ ಬಿಸಿ ಬಿಸಿಯಾಗಿ ಎಡೆಗಿಡ್ಬೇಕಲ್ಲ, ಹಂಗಾಗಿ ಅಡಿಗೆ ಸ್ವಲ್ಪ ಲೇಟು.
ಮಹಾಲಯ ಅಮಾವಾಸ್ಯೆ ಏನಕ್ಕೆ ಮಾಡ್ತಾರೆ, ಅದ್ರ ಹಿಂದೆ ಏನು ರಹಸ್ಯ ಏನು ಅಂತ ಎಲ್ಲ ಇವಾಗ ನಿಮಗೆ ಡೀಟೇಲ್ ಆಗಿ ತಿಳಿಸ್ಕೊಡ್ತೀನಿ ನೋಡಿ. ಒಬ್ಬೊಬ್ರನ್ನ ಕೇಳ್ತೀನಿ, ಅದ್ರ ಬಗ್ಗೆ ಏನು ಗೊತ್ತು ಅಂತ ಎಲ್ಲ ಹೇಳ್ತಾರೆ, ಕೇಳಿಸ್ಕೊಳ್ಳಿ. ಹಂಗೆ ನೋಡ್ತಾ ಇರಿ ವಿಡಿಯೋನ ಕೊನೆ ತನಕ ನೋಡಿ.
ಇದ್ರಲ್ಲಿ ಎಕ್ಸ್ಟ್ರಾ ಏನಾದ್ರು ನೀವುಗಳು ಕಮೆಂಟ್ ಮೂಲಕ ತಿಳಿಸಿ ಅಂತ.
ಹ್ಮ್ ನಿಮ್ಗೆ ಏನಾದ್ರು ಗೊತ್ತಿದ್ರೆ ನೀವು ಕಮೆಂಟ್ ಮಾಡಿ ತಿಳಿಸಿ, ನಮ್ಗೆ ಎಷ್ಟು ಗೊತ್ತು ಅದನ್ನ ನಾವು ಹೇಳ್ತೀವಿ. ಇವಾಗ ನೋಡಿ ರೆಡಿ ಐತೈತೆ. ಅಕ್ಕ ಹೇಳಕ್ಕ, ಏನಕ್ಕ ಇದ್ರ ವಿಶೇಷ, ಅಮಾವಾಸ್ಯೆ ವಿಶೇಷ?
ಅಮಾವಾಸ್ಯೆ ವಿಶೇಷ ಅಂತ ಅಂದ್ರೆ ಈಗ ಯೂಸಲಿ ಎಲ್ಲಾ ಕಡೆ ದೀಪಾವಳಿ, ಗೌರಿ ಹಬ್ಬ ಹಿಂಗೆಲ್ಲ ನಾನಾ ರೀತಿಯಾದ ಹಬ್ಬಗಳನ್ನ ಮಾಡ್ತೀವಿ.
ಹ್ಮ್ ಹ್ಮ್
ಅದ್ರಲ್ಲಿ ತುಂಬಾ ವಿಶೇಷತೆ ಆದ ಹಬ್ಬ ಅಂತ ಅಂದ್ರೆ ಈ ಮಹಾಲಯ ಅಮಾವಾಸ್ಯೆ ದಿನ ಮಾಡೋ ಅಂತದ್ದು.
ಹ್ಮ್
ಆ ಗೌರಿ ಹಬ್ಬ ದಿನ ಸ್ವರ್ಗ ಓಪನ್ ಆಗುತ್ತೆ.
ಹ್ಮ್
ಮತ್ತೆ ದೀಪಾವಳಿ ತನಕನೂ ಈ ಹಬ್ಬನ ಮಾಡ್ಕೊಂಡು ಹೋಗ್ತಾರೆ. ಇದು ನಾ ಇದು ನಾವು ನಾವು ಈಗ ಮಾಡ್ತಿರೋ ಅಂತದಲ್ಲ, ಇದು ಆ ಕಾಲದಿಂದ ಅಂತಲೂ ನಮ್ಮ ತಂದೆ ತಾಯಿ, ಅವ್ರ ತಂದೆ ತಾಯಿ, ಅವ್ರ ತಂದೆ ತಾಯಿ ಆ ಕಾಲದಿಂದನೂ ಇದು ನಡ್ಕೊ ಬಂದಿರೋ ಅಂತದ್ದು.
ಹ್ಮ್
ತಲ ತಲ ಅಂತ
ಹಾ
ಇದು ಈಗ ನಾವು ಗೌರಿ ಹಬ್ಬನೋ ದೀಪಾವಳಿ ಹಬ್ಬನೋ ಬಂದಾಗ ನಾವ್ ಏನ್ ಮಾಡ್ತೀವಿ, ದುಡ್ಡಿಲ್ಲ ಸಿಂಪಲ್ ಆಗಿ ಮಾಡ್ಕೊಳ್ಳೋಣ ಅಂತ ಹೇಳಿ ಹಬ್ಬನ ಸ್ಕಿಪ್ ಮಾಡೋದು ಕೂಡ ಇರುತ್ತೆ.
ಹಾ
ಈ ಹಬ್ಬ ಆ ರೀತಿ ಮಾಡಕ್ಕಾಗೋದಿಲ್ಲ. ಈ ಹಬ್ಬ ಎತ್ತು ಮಗನ್ನ ಅಡ ಇಟ್ಟಿ ಆದ್ರೂನು ಆ ತಗೊಬಂದು ಎಡೆ ಆ ಇಸ್ಕೋ ಅಮೌಂಟ್ ಅಡ್ಜಸ್ಟ್ ಮಾಡ್ಕೊಂಡು ಈ ಹಬ್ಬನ ಮಾಡ್ಲೇಬೇಕು.
ಹಾ ಓ ಹಂಗ ಇದು. ಹ್ಮ್
ಆ ಹಿರಿಯ ಹಿರೀಕರಿಗೆಲ್ಲ ಅನ್ನ ಹಾಕಂತ ಹಬ್ಬ ಇದು. ಇದ್ರದ್ದು ವಿಶೇಷತೆ ಇದಿರುತ್ತೆ.
ಹ್ಮ್
ಮತ್ತೆ ಮುಖ್ಯವಾಗಿ ಈಗ ಮಾಡ್ತಾ ಇದೀನಿ ನೋಡಿ, ಇದು ಕರ್ಜಿಕಾಯಿ, ಆ ಬೋಂಡ, ವಡೆ, ಚಿಕ್ಕಿನ ಉಂಡೆ ಅಂತೇಳಿ ಬರುತ್ತೆ ಅದು, ಮತ್ತೆ ಕಜ್ಜಾಯ.
ಹ್ಮ್ ಹ್ಮ್
ಇದು ತುಂಬಾ ವಿಶೇಷತೆ, ವಿಶೇಷವಾಗಿ ತುಂಬಾ ನಿಷ್ಠೆಯಿಂದ ಮಾಡ್ಲೇಬೇಕು ಇದೆಲ್ಲ.
ಹ್ಮ್ ಅದನ್ನೆಲ್ಲ ಮಾಡ್ಲೇಬೇಕಾ? ಹಾ
ಬೇರೆ ತಿಂಡಿಗಳೊಂದ್ ಪಕ್ಷ ಮಾಡಿ ಅದೆಲ್ಲ ಆರ್ಟಿಫಿಷಿಯಲ್ ಆಗಿ ಮಾಡ್ಕೋತೀವಿ, ಇದೆಲ್ಲ ಶಾಸ್ತ್ರದ ಮೂಲಕ ಮಾಡ್ಲೇಬೇಕು ಈ ಹಬ್ಬದಲ್ಲಿ.
ಹಾ ಹಾ ಇವಾಗ ನಮ್ಮ ಪೂರ್ವಜರು ತೀರೋಗಿರ್ತಾರಲ್ಲ, ಅವ್ರ ಆತ್ಮಕ್ಕೂ ಶಾಂತಿ ಸಿಗ್ಲಿ. ಮತ್ತೆ ನಮ್ಮಿಂದ ಏನಾರು ತಪ್ಪಾಗಿದ್ರೆ ಇವತ್ತು ಕ್ಷಮೆ ಕೇಳೋ ತರ ನಿಮ್ಗೆ ಏನಾರು ಅಡುಗೆಗಳು ಐಟಮ್ಸ್ಗಳು ಅವ್ರು ಏನೇನು ತಿಂತಾರೆ ಎಲ್ಲ ತರ ಇಟ್ಬಿಟ್ಟು ನಾವು ಕ್ಷಮೆ ಕೇಳೋ ತರ ಇದು ಆ ತರ ಆ ತರ ಗೈಸ್.
ಹೌದು. ದೇವ್ರನ್ನ ಎಷ್ಟ್ ಎಷ್ಟ್ ನಂಬಿದೀವೋ ಹಾಗೆ ಹಿರಿಯರ್ನು ನಂಬ
ಮತ್ತೆ ಈ ಈ ಹಬ್ಬದಲ್ಲಿ ಆಗ್ಲೇ ಹೇಳ್ದೆ ನಾನು, ಸ್ವರ್ಗದ ಬಾಗ್ಲು ತೆಗ್ದಿದೆ ಬಂದಿದೆ, ಇವಾಗ ಈ ಹಬ್ಬ ಮಾಡ್ಬೇಕು ಅಂತ.
ಹ್ಮ್
ಅಟ್ಲೀಸ್ಟ್ ನಾವ್ ಹಬ್ಬ ಮಾಡ್ಲಿಲ್ಲ ಅಂತ ಅಂದ್ರೆ ಏನ್ ಇದು ಇದ್ರಲ್ಲಿ ಏನ್ ಸತ್ಯ ಇದೆ, ಇದು ನಂಗೆ ನಮ್ ಡ್ಯಾಡಿ ಹೇಳ್ಕೊಟ್ಟಿದ್ರು ಒಂದ್ಸಲಿ.
ಹ್ಮ್
ಏನಪ್ಪಾ ಅಂತ ಅಂದ್ರೆ ಸ್ವರ್ಗದ ಬಾಗ್ಲು ತೆಗ್ದಾಗ ನಮ್ಮ ಈಗ ಯಾರ್ಯಾರು ತೀರೋಗಿರ್ತಾರೆ ಅವರೆಲ್ಲ ಈಚೆ ಬಂದಿರ್ತಾರೆ, ಅವ್ರು ಬರ್ತಾರಂತೆ ನಮ್ಮ ಮನೆ ಹತ್ರ.
ಹ್ಮ್
ಅವಾಗ ನಾವ್ ಇದನ್ನೆಲ್ಲ ಮಾಡಿ ಎಡೆಗಿಟ್ಟಿರ್ಬೇಕು.
ಹ್ಮ್
ಎಷ್ಟೇ ಎಷ್ಟು ಕಾಗೆಗಳಿದ್ರು ಎಲ್ಲಾ ಕಾಗೆಗಳು ಬಂದು ಎಡೆನ ಮುಟ್ಟೋದಿಲ್ಲ.
ಹ್ಮ್
ನಮ್ಮನೆಗ್ ಸಂಬಂಧಪಟ್ಟಿರುವಂತದೇ ಬಂದು ಒಂದ್ ಕಾಗೆ ಮುಟ್ಟದ್ಮೇಲೆ ಎಲ್ಲಾ ಬರ್ತವೆ ಅನ್ನೋದು ನಂಬಿಕೆ ನಮ್ಗೆ.
ಹ್ಮ್ ಹ್ಮ್
ಆಮೇಲೆ ಅಕಸ್ಮಾತ್ ಈಗ ನಾವು
ದೇವ್ರನ್ನ ಎಷ್ಟು ನಂಬಿದೀವೋ ಐತೆ ಅಂತವ ಹಂಗೆ ಇರ್ಕುರ್ನುವೆ ಅವರೇ ಅವರು ಅನ್ನಕ್ ಬರ್ತಾರೆ ಅಂತ ನಮ್ ನಂಬಿ ಹಾಕ್ಬೇಕು.
ಹ್ಮ್ ಹ್ಮ್
ದೇವ್ರಿಗಿಂತ ಹೆಚ್ಚು ಇರ್ಕರು.
ಹ್ಮ್
ಅವ್ರ ಆಶೀರ್ವಾದ ಇದ್ರೆ ನಮ್ಮ ಮಕ್ಳು ನಮ್ ತಲೆ ಇದ್ ಮಾಡೋ ಗಂಟನುವೆ ಅವ್ರು ನಮ್ಗ ಅನ್ನ ಹಾಕ್ಬೇಕಲ್ವಾ?
ಹ್ಮ್
ನಾವ್ ಸತ್ ಕೆಟ್ಟಾಗ್ಲೂ ಅವ್ರು ಅನ್ನ ಹಾಕ್ಬೇಕಲ್ವಾ?
ಹ್ಮ್
ಅದಕ್ಕೆ ನಾವಿರೋರು ಅನ್ನ ಹಾಕೊಂಡು ತಲೆ ಮಾರು ಕಳಿಯೋ ಗಂಟನ ನಾವ್ ಹಾಕೊಂಡ್ ಹಾಕೊಂಡು ಹೋಯ್ತಾನೆ ಇರ್ಬೇಕು.
ಹ್ಮ್
ಅವ್ರೇ ಎಷ್ಟು ನಾವು ಸತ್ಯವಾಗಿ ಹಾಕ್ತಾರೋ ನಮ್ಮ ಮಕ್ಳುಗಳು ನಮಗೂ ಹಂಗೆ ಹಾಕೊಂಡ್ ಹೋಯ್ತಾರೆ.
ನಮ್ಮನ್ನ ಅವರು ಕಲಿತಾರೆ.
ಹ್ಮ್
ಹ್ಮ್ ನಮ್ ಮಕ್ಕಳು ನಮಗೂ ಅನ್ನ ಹಾಕ್ತಾರೆ. ನಮ್ ತಂದೆ ತಾಯಿ ಮಾಡ್ತಾ ಇದ್ರು, ನಾವು ಹಂಗೆ ಮಾಡ್ಬೇಕು, ನಾವು ಹಂಗೆ ಅವ್ರನ್ನ ತೃಪ್ತಿ ಪಡಿಸ್ಬೇಕು ಅಂದ್ಬಿಟ್ಟು ನಮ್ಮ ಮಕ್ಳುಗಳಿಗೂ ನಾವು ಮಾಡ್ಕೊಂಡು ಮಾಡ್ಕೊಂಡು ಹೋದ್ರೆ ನಮ್ಮ ಮಕ್ಕಳು ಅದೇನ ಮುಂದುವರ್ಸ್ಕೊಂಡು ಹೋಯ್ತಾರೆ.
ಹ್ಮ್
ನಮ್ ತಾಯಿ ತಂದೆ ಅಷ್ಟ್ ಕಷ್ಟದಿಂದನೇ ಮಾಡ್ತಿದ್ರು, ನಾವು ದೇವ್ರು ಈ ಕಾಲದಲ್ಲಿ ಕಷ್ಟ ಕೊಟ್ಟಿಲ್ಲ, ನಾವ್ ಅದಕ್ಕಿಂತ ಹೆಚ್ಚಾಗಿ ಮಾಡ್ಬೇಕು ಅಂತ ಮಕ್ಕಳು ಬೆಳವಣಿಗೆ ಮಾಡ್ಕೊಂಡು
ಮೊದ್ಲೇ ಪೇಷಂಟ್ ವಿಡಿಯೋ
ಹ್ಮ್ ಹ್ಮ್ ಆ ಥರ ಗೈಸ್.
ಮುಂದಕ್ಕೆ ಹೋಯ್ತಾ ಇರ್ತಾರೆ.
ಅಂದ್ರೆ ಇವಾಗ ನೀವು ಆ ದಿನ ದಾನ ಏನಾರು ಮಾಡಿದ್ರೆ, ದಾನ ಅಂತ ಹೇಳಿದ್ರೆ ಈಗ ಊಟ, ಈಗ ಬ- ಬಂದಿರೋರ್ಗೆ ಮತ್ತೆ ನಿಮ್ಮ ಸಂಬಂಧಿಕರುಗಳಿಗೆ ನೀವು ಊಟ ಹಾಕ್ತಿರಲ್ಲ, ಅದೇನೆ ದಾನ ಕೊಟ್ಟಂಗೆ.
ಹ್ಮ್ ತೃಪ್ತಿ ಪಡಿಸ್
ಆ- ಅವಾಗ ನಿಮ್ಗೆ ನೀವು ಏನಾರು ಏನಾರು ಪಾಪ ಗಿಪ್ಪ ಕರ್ಮ ಅಂತ ಇದ್ರೆ ನಿಮ್ಗೆ ಕಮ್ಮಿ ಆಗುತ್ತೆ, ಕಳಿಯುತ್ತೆ ಅಂತ ಇವತ್ತೊಂದ್ ದಿನ ಏನ್ ಮಾಡ್ತಾರೆ, ಹಬ್ಬದ ತರ ಮಾಡಿ ಅಮಾವಾಸ್ಯೆ ದಿನ ಎಡೆ ಇಕ್ತಾರೆ ಗೈಸ್.
ಮಾಡ್ಲಿಲ್ಲ ಅಂತಂದ್ರೆ ಏನಾಗುತ್ತೆ ಅಂತಂದ್ರೆ ನಂಬಿಕೆ ಪ್ರಕಾರ ಆ, ಒಂದು ಕಾಯ್ದಿರೋ ಬಂಡೆ ಅಥವಾ ಒಂದು ಕಾಯ್ದಿರೋ ಎಣ್ಣೆ ಹತ್ರ ಕೂರಿಸ್ತಾರಂತೆ ಅವರನ್ನ.
ಹ್ಮ್ ಹ್ಮ್
ಆ, ಏನು ಮಾಡ್ಲಿಲ್ಲ ಅಂತಂದ್ರೆ ಅವ್ರಿಗೆ ಸ್ವರ್ಗ ಕೊಡೋದಿಲ್ವಂತೆ ಅಲ್ಲಿ.
ನಾವು ಕೊಡೋ ಶಿಕ್ಷೆ ಅದ ಅವ್ರಿಗೆ.
ಅವಾಗ ಅವ್ರೇನು ಶಿಕ್ಷಣ ಕೊಡ್ತಾರೆ ಅದನ್ನ ಅನುಭವಿಸ್ಬೇಕಂತೆ ಅವ್ರು. ಅವಾಗ ಅವ್ರು ಅನುಭವಿಸಿದಾಗ ಆ ಆಗ ಅವ್ರು ನೋವಿರುತ್ತಲ್ಲ, ಅದು ನಮ್ಗೆ ನಮ್ಮ ಮಕ್ಳಿಗೆ ಬರುತ್ತೆ ಅದು.
ಹ್ಮ್
ಹಂಗಾಗಿ ಇದನ್ನ ಮಗನ ಅಡ ಇಟ್ಟಾದ್ರೂ ಈ ಹಬ್ಬ ಮಾಡ್ಬೇಕು ಅಂತೇಳಿ ಇದ್ರ ವಿಶೇಷತೆ. ಇನ್ನೇನಾದ್ರೂ ನಿಮ್ಗೇನಾದ್ರೂ ಗೊತ್ತಿದ್ರೆ ಫ್ರೆಂಡ್ಸ್ ಎಲ್ಲರೂ ಕಮೆಂಟ್ ಮೂಲಕ ತಿಳಿಸಿ. ಇನ್ನು ತಿಳ್ಕೊಳ್ಳೋ ಅಂತದಿದೆ, ನಾನ್ ಸ್ವಲ್ಪ ಹೇಳಿದೀನಿ, ಇನ್ನೇನಾದ್ರೂ ತಿಳಿಸಿ.
ಹ್ಮ್
ಮೈದಾ ಹಿಟ್ಟು ತರಿಸ್ತೀಯಾ?
ನೋಡಿ ಚಿಕನ್ ರೆಡಿ ಮಾಡ್ತವ್ರೆ
ಕಾಯಿ ತುರಿತಾವೆ.
ನೋಡಿ, ಇಲ್ಲೊಬ್ರು ಕಾಯಿ ತುರಿತವ್ರೆ. ಇದು ನೋಡಿ ಚೈತ್ರ, ನೀವು ಏನೋ ಮಾಡ್ತಿದ್ದಿ? ಹಾ, ಬೆಳ್ಳುಳ್ಳಿ
ಬೆಳ್ಳುಳ್ಳಿ.
ಬೆಳ್ಳುಳ್ಳಿ ಕಬಾಬ್.
ಬೆಳ್ಳುಳ್ಳಿ ಕಬಾಬ್ ಮಾಡ್ತವ್ರೆ. ಇದು ನೋಡಿ ಈರುಳ್ಳಿ ಹೆಚ್ಚುತ್ತವ್ರೆ
ಬೇರೆ ಬೇರೆ ಕಾಣಿಸ್ತದೆ.
ಸಾಂಬಾರ್ಗೆ, ಮತ್ತೆ ಚಿಕನ್ ಫ್ರೈ, ಮಟನ್ ಸಾಂಬಾರ್.
ಹಂಗೆ ಶುಂಠಿ ಕಲರ್ ಬರ್ಬೇಕು ನಾವ. ಗೊತ್ತಾಗುತ್ತೆ.
ನೆನ್ನೆ ಬರೀ ಚಕ್ಲಿ ಕೋಡ್ಬಳೆ ಆ ಥರ ಮಾಡಿದ್ರು. ನೆಕ್ಸ್ಟು ಅಡುಗೆ ಮಾಡೋಕೆ ಶುರು ಮಾಡ್ಕತ್ತಾರೆ, ಅವಾಗಿನ ವಿಡಿಯೋ ಅಪ್ಲೋಡ್ ಮಾಡ್ತೀನಿ ನಿಮಗೆ. ವಿಡಿಯೋ ಮಾಡಿ ಸುಮಾರು ದಿನ ಆಗಿತ್ತು, ಅದಕ್ಕೇನೆ ಇವತ್ತು ಲಾಗ್ ಮಾಡೋಣ ಅಂತ ಅಂದ್ಬಿಟ್ಟು ಇವತ್ತು ಶುರು ಮಾಡ್ತಿದ್ದೀನಿ. ನಮ್ಮ ಬ್ರದರ್ಸ್ಗಳೆಲ್ಲ ಬರ್ತಾರೆ, ಬಂತಾರೆ, ಫುಲ್ ವಿಡಿಯೋ ಅಪ್ಲೋಡ್ ಮಾಡ್ತೀನಿ, ನೋಡ್ತಾ ಇರಿ, ನಮ್ಗೆ ಹಂಗೆ ಸಪೋರ್ಟ್ ಮಾಡ್ತಾ ಇರಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ಬೇರೆ ಬೇರೆ ವಿಡಿಯೋ ಮಾಡಿದ್ವಿ, ಹೋಗಿ ಚೆಕ್ ಮಾಡಿ. ಚಿಕನ್ ಇದೆ, ಚಿಕನ್ ಇವಾಗ ಮಾಡಬೇಕು ನೋಡಿ ಗೈಸ್.
ಹ್ಮ್ ಚೆನ್ನಾಗ್ ಕಾಣಿಸುತ್ತೆ ಅಂತ ಇದಾರೆ.
ಖಾರ ಮಟನ್ ಕೂಗಕ್ಕೆ ಇಟ್ಟೈತೆ
ಚೆನ್ನಾಗ್ ನೋಡಪ್ಪ.
ನೋಡಿ, ಸ್ಲೈಸ್ ಆಗಿ ಹೆಂಗ್ ಬಿಡ್ತವ್ರೆ ಸ್ಲೈಸ್
ನಿಂಬೆಹಣ್ಣಿಗೆ ಸೌತೆಕಾಯಿ ಒಂದು ಇಟ್ಟ ನಾ ಬಟ್ಲ
ನೀಟಾಗಿ.
ಇದು ಯಾವ ತರ ಹಾಕ್ಬೇಕು ನೋಡಪ್ಪ.
ಇನ್ನೇ ತೊಳ್ಕೊಂಡು ತಲೆ ಆಯ್ತಲ್ಲ, ಇದೇನಿಲ್ಲ ರೀ ಅಲ್ವಾ? ಇದಾಗ ಇಟ್ಕೊಟ್ರೆ ಸರಿ ತೊಳ್ಕೊಂಡ್ಬಿಡ್ತೀನಿ, ಹೆಚ್ಚು ಹಾಕ್ಬಿಡುವ ಸಾಕು.
ಮಸಾಲೆ ರೆಡಿ ಇದೆ. ಕರೆದಾಗ್ತಾನೆ ಮಾಡ್ಬೇಕಾದ್ರೆ ವಿಡಿಯೋ ಮಾಡ್ಕೊತಿದ್ದೆ.
ಸರಿ ಸರಿ, ಇಲ್ಲಿ ಮಾಡೋದು ಅಮ್ಮ.
ಮಟನ್ ಇದು ನಮಗ
ನೋಡಿ, ಏನಾದ್ರು ಕೊಡೋಡಿಲ್ಲ.
ಆಗ್ತದೆ ಅಂತ ಏನೇನು ಹಾಕಿದೆ ಅದಕ್ಕೆ?
ಮಸಾಲೆ ಹಾಕ್ತಾ ಇದ್ದೀನಿ ಮೊದ್ಲು ಚಿಕನ್ಗೆ.
ಅಲ್ಲ, ಅದಕ್ಕೇನೇ ದುಬ್ಬಿದೆ ಅದನ್ನೆಲ್ಲ ಇಡು.
ಅದಕ್ಕೆ ಹಸಿ ಶುಂಠಿ, ಸಾಂಬಾರ್ ಸೊಪ್ಪು, ಈರುಳ್ಳಿ,
ಹಾಂ ಹಾಂ ಹಾ.
ಬೆಳ್ಳುಳ್ಳಿ ರುಬ್ಬಿದೀವಿ.
ಹಾ.
ನೆಕ್ಸ್ಟು ನೆಕ್ಸ್ಟು ಎಲ್ಲ ಆದ್ಮೇಲೆ ಪುದೀನ, ಸಾಂಬಾರ್ ಸೊಪ್ಪು, ಮ- ಮೆಂತ್ಯ ಸೊಪ್ಪು ಆಮೇಲೆ ಹಾಕ್ತೀವಿ.
ಜೋರಾಗಿ ಹೇಳಿ ಸ್ವಲ್ಪ. ಹಾ ಹಾ. ಹಾ ಹಾ.
ಈಗ ಚಿಕನ್ ಸರಿ ಚಿಕನ್. ಹ್ಮ್.
ಹ್ಮ್.
ಇದು ಚಿಕನ್ ಫ್ರೈಗೆ ಮಾಡ್ತೀನಿ.
ಆನ್ ಆಗೈತೆ.
ಹ್ಮ್, ಸರಿ ಸರಿ.
ಅದ ಆನ್ ವಿಡಿಯೋ ಆಯ್ತೈತೆ ಅಲ್ಲಿ.
ಹ್ಮ್.
ನೋಡಿ ಗೈಸ್, ಯಾರು ಬಂದವ್ರೆ.
ಹಾಯ್.
ಫಸ್ಟ್ ಹಲಜು
ಒಂಚೂರು ಹಿಂಗ್ ತಿರುಗಿ ನಗಾಡ್ರಲ್ಲ.
ಗೊತ್ತಾವ್ರ ನೆಂಟ್ರೆಲ್ಲ ನೀಗ.
ನೋಡಿ ಗೈಸ್, ಎಲ್ಲ ಬರ್ತಾವ್ರೆ ನೆಂಟರುಗಳು.
ತಮ್ಮ. ಓ, ಅಳ್ಬೇಡ ಅಳ್ಬೇಡ.
ಸಾಂಬಾರ್ ಪುಡಿ, ನೀರು ಈಗ ಮುಂಚೆನೆ ಮಸಾಲೆ ಪುಡಿ ಎಲ್ಲ ಹಾಕ್ಬಿಟ್ಟು ಒಂದು ಹತ್ತು ನಿಮಿಷ ಮಗ್ಗಿಸ್ಬೇಕು.
ಹಾ.
ಮಟನ್ ಮಸಾಲ
ಸ್ವಲ್ಪ ಹಾಕ್ತೀವಿ ತಾತ.
ಎಷ್ಟು ಹಾಕ್ತೀನಿ ನೀನು?
ಹಾಕಿದ್ದೀನಿ ಒಂದು ಎರಡು
ಪಟ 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 ಅಂತ ರೆಡಿ ಆಯ್ತೈತೆ ಗೈಸ್ ಎಲ್ಲ.
ಹ್ಮ್.
ಹ್ಮ್.
ಖಾರ ಹಾಕ್ತೀನಿ.
ಖಾರ ಇಲ್ಲೇ ಬೇಡ ತಡಿ.
ಹ್ಮ್, ಮುಗ್ಮೇಲೆ
ಅದ್ರದ್ದು ಖಾರ ಪುಡಿದು ಮಸಾಲೆ
ಯಾಕ ಕಾಫಿ ಕುಡಿಯಕ?
ಬಡದಾಗೆ ಕಾಫಿ.
ಕುಡಿಯಕ.
ಏನ್ ಯಾರು ಏನಾರೇ ಕುಡಿ ಏನಾಕಿಲ್ಲ ಕತೆ, ಏನಾಕಿಲ್ಲ ಕುಡಿ.
ನಮ್ಮ ಅಪ್ಪ ಒಂದ್ ನಾಲ್ಕೈದು ಮಾಡ್ಕೊಂಡ್ರೆ ಚೆನ್ನಾಗಿ ಮಡ್ಗದೆ.
ಹಂಗ ಅನ್ಕೊಂಡ್ ಹಂಗ ಚೆನ್ನಾಗಿ ತಿನ್ನಿಸ್ತವೆ.
ಏ ಕುಡಿ, ಏನಾಕಿಲ್ಲ ಕತೆ ನನಗೆ. ಏನು ಹಾಕಿಲ್ಲ ಕುಡಿ.
ಇದು ಬೇಬಿದು ಪಪ್ಪಿ. ಹಾಯ್ ಮೇಡಮ್.
ಹಾಯ್.
ಒಳಗಡೆ ಪೂಜೆ ಮಾಡೋ ಟೈಮಲ್ಲಿ
ಮಗನೇ ಕಾಣ್ತದೆ. ಅಲ್ಲಿ ಕೆಳಗಡೆ ಬಗ್ಗು ಸರಿ, ಬಗ್ಬಿಟ್ಟು ಮಾಡು.
ಹೋಗ್ಬಿಟ್ಟು ಮಾಡೋ ಅಜ್ಜಿ ತಾತ ಎಲ್ಲ ಬಂದು ಶಾರ್ಟ್
ಪೂಜೆ ಮಾಡಿ ಹಿಂಗೆ.
ಇಲ್ಲಿ ಕೆಳಗಡೆ ಬಗ್ಗು.
ಹಿಂಗ್ ಮಾಡಿ, ಹಿಂಗೆ ಹಿಂಗೆ.
ಬಗ್ಗೆ.
ಸರ್ವೆ.
ಹೊಗೆ ಬತ್ತೈತೆ.
ಊಟ ಮಾಡ್ತೀನಿ.
ಇಟ್ಟಾಯ್ತು. ನಾವು ಮೇಲ್ಗಡೆ ಕೆಡೆ ಇಡೋದಿಲ್ಲ, ನಾವು ಬೆಳಿಗ್ಗೆ ಇಡೋದು. ಎತ್ಬಿಟ್ಟು ತಿನ್ಬೋದು.
ಮಾಡು ಫೇಸ್ ಟೈಮ್.
ಲವ್ you ಚಿನ್ನ, ಲವ್ you ಚಿನ್ನ, ನನಗಿಷ್ಟಾನೇ, ಲವ್ you ಕಂದ.
ಎಲ್ರಿಗೂ ಹಾಯ್. ಫೇಮಸ್ ಆಗ್ಬಿಟ್ಟಿದ್ದಾರೆ ಇದಕ್ಕೆ. ಆ ಥರ ಏನಿಲ್ಲ, ಒಂದು ಮೆಮೊರಿಗೆ ಇರ್ಲಿ ಫ್ರೆಂಡ್ಸ್ಗಳು.
ಗೈಸ್, ಇವತ್ತು ಹಂಗೆ ನಮ್ಮ ಮಾವಾರ ಮನೆಗೆ ಹೋಯ್ತಿದ್ದು. ನೆನ್ನೆದು ಕಂಟಿನ್ಯೂ ಆಗಿದ್ದು. ಆ, ಬರ್ಬೇಕಾದ್ರೆ ಆಂದವೇ ನಾವು ಇದ್ರ ಮೇಲೆ ಹೋಗ್ಬೇಕು, ರಾಮನಾಥಪುರದ ಮೇಲೆ. ಅದಕ್ಕೇನೆ ನಿಮ್ಗೆ ರಾಮನಾಥಪುರದ ಒಳಗೆ ತೋರಿಸ್ತೀನಿ ನೋಡಿ. ನೋಡಿ ಫ್ರೆಂಡ್ಸ್, ರಾಮನಾಥಪುರ ದೇವಸ್ಥಾನ ಐತೆ. ಮತ್ತೆ ಇಲ್ಲಿ ಬಂದು ಸ್ನಾನ ಮಾಡ್ತಾರೆ. ನೀರು ಸ್ವಲ್ಪ ಜಾಸ್ತಿನೇ ಐತೆ. ಇವಾಗ ಆ ಕಡೆ ಸೇತುವೆನ ಓಪನಿಂಗ್ ಮಾಡ್ತಾರೆ ಅಂತ ಅನಿಸ್ತದೆ. ಇದು ಹಳೆಯ ಸೇತುವೆ, ತುಂಬಾ ಹಳೆಯದಿದು. ಇವಾಗ ಹೊಸದು ಕಟ್ಟವ್ರೆ. ಆ ಕಡೆಯಿಂದ ಗಾಡಿಗಳು ಇವಾಗ ಬಿಟ್ಟವ್ರೆ, ಓಡಾಡ್ತೈತೆ.
ಆ ಕಡೆಯಿಂದ ಬರೋದು, ಈ ಕಡೆಯಿಂದ ಹೋಗೋದ ಅಂತ.
ಹ್ಮ್ ಹೌದು. ನೋಡಿ, ಇನ್ನೂ ಎಷ್ಟು ನೀರೈತೆ. ಯಾರ್ಯಾರು ಬಂದಿದ್ದೀರಾ ಇಲ್ಲಿಗೆ ಕಮೆಂಟ್ ಮಾಡಿ ಗೈಸ್. ರಾಮನಾಥಪುರದ ಒಳಗೆ ಕಂಟಿನ್ಯೂ ಆಗು ಮತ್ತೆ ಮಾಡ್ತೀವಿ, ಮತ್ತೆ ಸಿಗ್ತೀವಿ. ಅಲ್ಲಿವರೆಗೂ ವೆಯ್ಟ್ ಮಾಡ್ತಾ ಇದೀವಿ. ಬಾಯ್ ಬಾಯ್. ಕಾಡಾಗ ಬಂದಿದ್ದೀವಿ ನೋಡಿ ಗೈಸ್, ಕಾಡ್ಗಿಟ್ಲೆ ಹಂಗೆ ಕಾಡ್ ಟ್ರಕ್ಕಿಂಗ್ ಇವಾಗ ನಿಮ್ಗೆ. ಹೆಂಗ ಸ್ಟ್ರೈಟಾ ಬಲ ಬರುತ್ತೆ ಎಡಕ್ಕೆ. ಹೆಂಗೆ ಹೆಂಗೆ ಜೋಳ ಕದಿಯಕ್ ನೋಡ್ತಾ ಇದೀವಿ ಗೈಸ್. ಜೋಳ ಕದ್ಬಿಟ್ಟು ಇಲ್ಲೇ ಸುಟ್ಕೊಂಡು ತಿನ್ನೋದ ಅಂತ. ಎಲ್ಲ ಜೋಳ ಫುಲ್ ಈ ತರ ಫುಲ್ ಜೋಳ ಆಗ್ಬಿಟ್ಟೈತೆ. ಎಲ್ಲೂ ಇಲ್ಲ ಆಲ್ ಜೋಳ ತಿನ್ನೋದ ಅಂದ್ರೆ. ಅದಕ್ಕೆ ನೋಡ್ತಾ ಇದೀವಿ ಏನ್ ಮಾಡೋದು ಅಂತ. ಕೇಳ್ತಾನೆ ಗೊತ್ತಿರೋರ್ ಜಾಗದಲ್ಲಿ ಯಾವ್ದಾರ ಹಾಕಿದ್ರೆ ಏನಂತ. ನೋಡಿ guys, ಎಲ್ಲ ಈ ತರ ಆಗ್ಬಿಟ್ಟೈತೆ. ನಮ್ಮ ಅವಾರ್ ಹೊಲ್ದ ಹಾಕ ಹಾಕೋರೆ. ಬಟ್ ಎಲ್ಲ ಒಣಗೋಗೈತೆ. ಒಣಗೋಗಿರೋದು ತಿನ್ನಕ್ಕಾಯ್ತದ? ಬಲ್ತೋಗೈತೆ. ಅದೇ ಬಲ್ತೆಲ್ಲ ಒಣಗೋಗೈತೆ ಫುಲ್. ನಡೀರಿ ಮತ್ತೆ ಹುಡ್ಕಿ ಜೋಳ.
ಬಂದನೋ ಬಂದನೋ ಬಂದನೋ.
ಕುರ್ಲಾ ಹೆಂಗನ್ಬಿಡ.
ಇವಾಗ ಬೆಂಕಿ ಪಟ್ಟಣ ತಂದಿಲ್ಲ, ಇಲ್ಲಿ ಯಾರ ಹತ್ರ ಆದ್ರೂ ಬೆಂಕಿ ಪಟ್ಟಣ ಇಸ್ಕೋಬೇಕು. ಇಸ್ಕೊಂಡು ಜೋಳ ಸಿಕ್ಕಿದ್ರೆ ಅಲ್ಲೊಂದು ಮುರ್ಕ ಬರ್ಬೇಕಾಯ್ತದ ಅಲ್ವಾ? ಅಲ್ಲಿತ್ತಲ್ಲ ಒಂದ ಸ್ವಲ್ಪ ಒಣಗಿತ್ತಲ್ವಾ, ಹಸಿದಿತ್ತಲ್ಲಿ.
ಅಲ್ಲೇ ನಮ್ಮ ಹ್ಞೂ
ಹಿಂಗೆ ಹೋಗಿ ನೋಡ್ರಲ್ಲ, ಅಕ್ಕಪಕ್ಕ ಬಿಟ್ಟೋರ ಎಲ್ಲಾದ್ರು?
ಅಲ್ಲೇ ಬಲ್ಲಕ್ಕೆ ಅಲ್ಲೇ
ಹಾ,
ಎಲ್ಲ ಬರ್ತಾರವ.
ಎಲ್ಲ ಬಲ್ತ್ಬಿಟ್ಟಾಯ್ತಾ? ಹೇಳೋದಿಲ್ವಾ? ಛೇ,
ಇಲ್ಲ, ಇವನ ಹತ್ರ ಐತೆ. ಇಲ್ಲ
ಇದು ಬಾ ಹಸಿದು.
ಬತ್ತ.
ಭತ್ತ ಭತ್ತ ತಗೊಂಡು ಹೇಳ್ತೀರಿ ಈಗ.
ಎಲ್ಲ ಗೊತ್ತಾ ಗಾಯ್ಸ್? ಎಂತ ನೋಡಿ ಇಲ್ಲಿ ಜೋಳದಲ್ಲಿ ಭತ್ತ ಬಿಟ್ಟೈತೆ.
ಫೋನ್ ಮಾಡ್ಬೇಕು.
ಇದೇ ನೋಡಿ ಗಾಯ್ಸ್ ಭತ್ತ, ಇದ್ರ ಹೆಸರು ಭತ್ತ, ಜೋಳದ ಭತ್ತ ಅಂತ.
ತೆಗಿಲ್ಲ.
ಮಳೆ ಬಂದೈತಲ್ಲ, ತೆಗ್ದು
ಈ ಕಡೆ ಸೈಡು ಫುಲ್ ಇವರು ಜೋಳ ಮತ್ತೆ ಆಲೂಗೆಡ್ಡೆ ಎರಡೇ ಜಾಸ್ತಿ ಹಾಕೋದು, ಜಾಸ್ತಿ ಅದೇ
ಮಳೆ ಬಂದ ಏನ್ ಮಾಡ್ತೀರಿ?
ಯಾ ಮಳೆ ಬರೋದಿಲ್ಲ ಬಾ.
ಹಾಕೋದಿಲ್ಲ, ಏನು ಬೇರೆ ಏನು ಬೆಳೆಯೋದಿಲ್ಲ.
ಕೊಲಿ
ಈಗ ಅಲ್ಲಲ್ಲಿ ಶುಂಠಿನೂ ಹಾಕ್ತಾರೆ.
ಗಣಿ ಅಪ್ಪು
ಬರೀ ಫೋಟೋ ಫೋಟೋ ಫೋಟೋ, ನನ್ನ ಮಗನಿಗೆ ಬರೀ ಫೋಟೋ ತೆಗೆಸ್ಕೊಳ್ಳೋದು.
ನಾವೊಂದು ಚೆನ್ನಾಗಿ ತೆಗಿಯೋದಿಲ್ಲ ಮುಂದೆ.
ಆಹಾ, ಏನ್ ಮುದ್ದ ಕಾಣ್ತಾ ಇದೆಯೋ ಹೀರೋ. ಶುಂಠಿ ಕಿಳ್ಳ ತಿನ್ನದ. ಕೊನೆಗೂ ಒಂದು ಗೆಣಸನ್ನು ಕಿತ್ತದೆ ಗಾಯ್ಸ್, ಸ್ವೀಟ್ ಗೆಣಸು. ಇಲ್ಲಿ ನೋಡಿ, ಕರೆಕ್ಟಾಗಿ ಒಂದೇ ಒಂದು ಕಿತ್ತಿದ್ದೀನಿ. ಇದನ್ನ ಸುಡ್ಬೋದಾ ಕೆಂಡದಲ್ಲಿ? ಸುಟ್ರೆ ತಿಂದ್ರೆ ಯಾವ ಥರ ಇರ್ತದೆ ಟೇಸ್ಟ್? ನಿನ್ನ ಮಕ್ಳು ಇಬ್ರು ಇಲ್ಲಿ ಅವ್ರೆ, ಬಾಯಿ ಬಿಟ್ರೆ ಕೆಟ್ಟ ಕೆಟ್ಟ ಪದನೇ ಮಾತಾಡ್ತಾರೆ. ಅದಕ್ಕೆ ಹೇಳ್ತಾ ಇದೀನಿ, ಕೆಟ್ಟ ಪದ ಮಾತಾಡ್ಬೇಡಿ, ವಿಡಿಯೋ ಮಾಡ್ತಾ ಇದ್ದೀನಿ ಅಂತ. ಹಾ, ಕಾಡಲ್ಲಿ ಸುಡಕ್ಕೆ ಕಾಡ್ ಹತ್ಕೊಬಿಟ್ರೆ ಎಲ್ಲ ಹೊಲ್ದ, ಎಲ್ಲರೂ ಹೊಲ್ದಲ್ಲಿ ಬೇರೆ ಜೋಳ ಎಲ್ಲ ಫುಲ್ ಒಣಗದೆ ಎತ್ಕಿದ್ ಕಡೆ ಎಲ್ಲ ಪಾಪ್ಕಾರ್ನ್ ಆದ್ರೆ
ಓಡ್ಬಿಡೋದು.
ನೀರಿಲ್ಲ ತೊಳೆಯಾಕಿದ್ನಾ
ಏನದು
ಗೆಣಸು?
ಆಯ್ತು ನಾವು.
ಹ್ಞೂ, ಅದ್ರಲ್ಲಿ ತೊಳೆದ್ಬಿಟ್ರೆ ಏನಿಲ್ಲ ಸಾವು.
ಹಸಿದ್ನೆ ತಿಂತೈತಿ ದರಿದ್ರ ಮುಂಡೆದು.
ಹಾ, ಎಲ್ಲ ಸುಡೋಷ್ಟು ತಿಂದೆ ಕಣಲ್ಲ ಅವನು. ಅವನು ಬೆಂಕಿ ನೋಡಾಗ ನೋಡಿದಾಗ ಆಯ್ತು, ಬೆಂಕಿ ಬಣ್ಣ ಸಿಗ್ಲಿಲ್ಲ ಹಸಿ. ಹಾಂ, ಟೇಸ್ಟಿ ಟೇಸ್ಟಿ ಎಮ್ಮಿ ಎಮ್ಮಿ. ಪವನು ಹೋಗ್ಲ, ಯಾರು ಬೆಂಕಿ ಬಣ್ಣ ಇದ್ರೆ ಇಸ್ಕೊಬರಲ್ಲ.
ಆ ಇಲ್ಲಿ ಯಾರು ಬೀಡಿ ಸಿಗರೇಟ್ ಸೇದೋರು ಇಲ್ಲ ಇಷ್ಟ ಅಂದ್ರೆ.
ನೀನ್ ಸೇತಿದ್ದೆಲ್ಲ ಬಿಟ್ಬಿಟ್ಟ, ಸೇತಿದ್ದೆಲ್ಲ ನೀನೇ.
ಯಾವಾಗ
ಬಿಡಿ ಸಿಗರೇಟ್ ಬಿಟ್ಬಿಟ್ಟ ನೀನು. ಹೋದ್ ತಿಂಗಳು ಸೇತಿದ್ದಲ್ಲ,
ಅವೆಲ್ಲ ಅಭ್ಯಾಸ ಇಲ್ಲ. ಅದಕ್ಕೆ ಕುಡ್ಸ್ಬೇಕಣ.
ನಿಮ್ಮ ಅಣ್ಣ ಸೇತಿದ್ನಲ್ಲ ಬಿಡಿ ಸಿಗರೇಟ್ನ.
ಗಣಿ ಕೇಳ, ಗಣಿ ಬೀಡಿ ಹಿಡ್ಕೊಂಬಂದ್ರೆ ಬೆಂಕಿ ಪಟ್ಟಣ ಹಿಡ್ಕೊಂಬಂದೆ.
ನಿಮ್ಮ ಹತ್ರ ಐತೆ ಗಾಯ್ಸ್ ಬೆಂಕಿ ಪಟ್ಟಣ. ಎಲ್ಲಿ ತೆಗೆದ್ರೆ ಗೊತ್ತಾಯ್ತದೆ ನಾನು ಸಿಗರೇಟ್ ಸೇತೀನಿ ಅಂತ. ತೆಗಿತಾರೆ ಒಂದು ಜೋಳ ಉಳಿಸು.
ಗಾಯ್ಸ್, ನೀವು ಯಾವ ಊರಲ್ಲಿ ಇದ್ದೀರಾ ಕಮೆಂಟ್ ಮಾಡಿ, ಕಮೆಂಟ್ ಬಾಕ್ಸ್ಗೆ. ಈ ಥರ ಎಂಜಾಯ್ ಮಾಡಿದ್ರೆ.
ಒಂದು ಸೊಟ್ಟಾಕಿ ಎಂಜಾಯ್ ಮಾಡಿದ್ರೆ.
ಯಾರು ಅಕೌಂಟ್ ಫಾಲೋ ಮಾಡಕ್ ಹೋಗ್ಬೇಡಿ, ನೋಡ್ಬಿಟ್ಟು ಸುಮ್ಮನಾಗಿ. ಯಾರೋ ಫಾಲೋ ಮಾಡ
ಕೆರ ಕಿತ್ತೋಗ ಕೊಡಿರಿ ಇವ್ರಿಗೆ ಗಾಯ್ಸ್.
ನೋಡಕ್ ಹೋಗ್ಬೇಡಿ, ಅಲ್ಲ ನೋಡಿ ಫಾಲೋ ಮಾಡಕ್ ಹೋಗ್ಬೇಡಿ.
ತಗ್ಗಿರಲ್ಲ, ನಿಮ್ಗೆ ಗೊತ್ತಾಗೋದಿಲ್ಲ ಕಣಲ್ಲ.
ಸುಮ್ಮನೆ ಟೈಮ್ ವೇಸ್ಟ್, ತಲೆ ತಿಂತಾರೆ ನಿಮ್ಗೂ.
ಗಾಯ್ಸ್, ಇಲ್ಲಿ ಹೊಲ್ದ ಹತ್ರ ಒಂದು ದೇವರೈತೆ, ತೋರಿಸ್ತೀನಿ ಬನ್ನಿ. ಅವಾಗ್ಲಿಂದಾನು ಇಟ್ಟಿರೋದು ಇಲ್ಲಿ ನೋಡಿ ಗಾಯ್ಸ್, ಬಸವಣ್ಣ. ಇವಾಗ ಟ್ರೆಕ್ಕಿಂಗ್ ಶುರು ಮಾಡ್ತಾ ಇದ್ದೀವಿ ಗಾಯ್ಸ್. ಓಕೆ,
ಚಲೋ.
ಹೆಂಗೆ off roading guys. Off roading ಮಾಡ್ಬೇಕಂದ್ರೆ ನಿಮ್ಮ ಹೊಲ್ದ ಹತ್ರ ಹೋಗಿ, ಏನು ಚಿಕ್ಕಮಂಗ್ಳೂರ್ಗೆ ಹೋಗ್ಬೇಕಂತೇನಿಲ್ಲ ಆಫ್ ರೋಡಿಂಗ್ ಮಾಡಕ್ಕೆ. ಎಣ್ಣೆ ಪಾರ್ಟಿ ಮಾಡ್ತಾ ಇದಾರೆ ಗಾಯ್ಸ್, ಪಾರ್ಟಿ ಮಾಡ್ತಾ ಇದಾರೆ ಪಾರ್ಟಿ. ಅವರು ನಮ್ಮ ಕ್ಯಾಮ್ರಾದಲ್ಲಿ ಸೆರೆಯಾಗಿದ್ದಾರೆ. ಅವ್ರ ಹೆಂಡತಿ ನಿಮ್ಮಮ್ಮ ಅವ್ರು ಮಳೆ ಹುಯ್ದಾಗ ಬರ್ಬೇಕು, ದವಾಖಾನೆ ಆಗದೆ. ಫುಲ್ ನೋಡಿ ಗೈಸ್, ರೋಡಲ್ಲೇ ಎಲ್ಲ ಬೆಟ್ಟ. ನಾವೆಲ್ಲ ಅಲ್ಲಿ ಕೂತಿದ್ರೆ ಅವ್ನು ನೋಡಿ ಗೈಸ್, ಫೋನಲ್ಲಿ ಮಾತಾಡ್ತವನೆ ಅವಾಗ್ಲಿಂದ. ಫೋನಲ್ಲಿ ಮಾತಾಡಕ್ಕೆ ಇಲ್ಲಿ ಕೂತಿದ್ವಿ. ಅಲ್ಲಿ ನೋಡಿ ಕರೆಂಟ್ ಐತೆ, ಇಲ್ಲಿ ಮೊರಾರ್ಜಿ ಸ್ಕೂಲ್ ಐತೆ, ಮೊರಾರ್ಜಿ ಹಾಸ್ಟೆಲು, ಇಲ್ಲಿ ಬಸ್ ಸ್ಟ್ಯಾಂಡ್ ಐತೆ, ನಿಂತಿದೀವಿ. ಅದ್ರಲ್ಲಿ ಬಸ್ ನಿಲ್ಸಲ್ವಂತ, ಬಸ್ ನಿಲ್ಸಲ್ವಂತಿಲ್ಲ ಒಂದ್ಸಲಿನೂ ಬಸ್ ನಿಲ್ಸಲ್ವಂತೆ ಒಂದ್ಸಲಿನೂ. ಬಟ್ ಕಟ್ಟವ್ರೆ, ಮುಂದೆ ಬೇಕಾದ್ರೆ ಫ್ಯೂಚರಲ್ಲಿ ನಿಲ್ಸ್ಕೊಳ್ಳೋದ ಅಂತ.
Future bus stand.
Future bus stand ಎಷ್ಟು ಅಪ್ಡೇಟ್ ಆಗೋರು ನೋಡಿ ಗೈಸ್ ಇವರೆಲ್ಲ. ಇವತ್ತಿನ ದಿನ ಇಷ್ಟ ಆಗಿತ್ತು ಗಾಯ್ಸ್. ನಮ್ಮ ಅಕೌಂಟ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಂಗೆ ಬೆಲ್ ಐಕನ್ ಕ್ಲಿಕ್ ಮಾಡಿ. ಹೊಸ ಹೊಸ ವಿಡಿಯೋ ಮಾಡೋದು ನಿಮಗೆ ಅಪ್ಡೇಟ್ ಆಗುತ್ತೆ. ಇದೇ ಥರ ಸಪೋರ್ಟ್ ಮಾಡ್ತೀರಿ ಗಾಯ್ಸ್. ಧನ್ಯವಾದಗಳು.